ಭಾರತದ ಬಾಹ್ಯಾಕಾಶ ಇತಿಹಾಸದಲ್ಲಿ 41 ವರ್ಷಗಳ ಬಳಿಕ ಶುಭಾಂಶು ಶುಕ್ಲಾ ಮತ್ತೊಂದು ಇತಿಹಾಸವನ್ನು ಸೃಷ್ಟಿಸಿದ್ದಾರೆ. ನಾಲ್ವರು ಗಗನಯಾನಿಗಳ Axiom 4 mission ಯಶಸ್ವಿಯಾಗಿ ಅಂತರಿಕ್ಷವನ್ನ ತಲುಪಿದೆ. ನಿನ್ನೆ ಫ್ಲೋರಿಡಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಇದನ್ನ ಉಡಾವಣೆ ಮಾಡಲಾಗಿತ್ತು. ಇದೀಗ ಗಗನಯಾನಿಗಳು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನ ತಲುಪಿದ್ದಾರೆ. ಆ ರೋಮಾಂಚನಕಾರಿ ಕ್ಷಣ ಹೇಗಿತ್ತು, ಬನ್ನಿ ನೋಡೋಣ. ಬಾಹ್ಯಾಕಾಶ ಇತಿಹಾಸದಲ್ಲಿ ಭಾರತದ ಮತ್ತೊಂದು ಮೈಲಿಗಲ್ಲು. 14 ದಿನಗಳ ಕಾಲ ಐಎಸ್ಎಸ್ನಲ್ಲೇ ಗಗನಯಾತ್ರಿಗಳ ವಾಸ. ಬಾಹ್ಯಾಕಾಶ ಇತಿಹಾಸದಲ್ಲಿ ಭಾರತ ಮತ್ತೊಂದು ಮೈಲಿಗಲ್ಲನ್ನ ಸಾಧಿಸಿದೆ. ಶುಭಾಂಶು ಶುಕ್ಲಾ ಸೇರಿ ನಾಲ್ವರು ಗಗನಯಾತ್ರಿಗಳನ್ನ Axiom 4 ನೌಕೆ ಮೂಲಕ ಫಾಲ್ಕಾನ್ ರಾಕೆಟ್ ಯಶಸ್ವಿಯಾಗಿ ಅಂತರಿಕ್ಷಕ್ಕೆ ಹೊತ್ತೊಯ್ಯಿತು. ಇದೀಗ 40 ನಿಮಿಷದ ಮುಂಚೆಯೇ Axiom 4 mission ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನ ತಲುಪಿದೆ. ಈ ಯೋಜನೆಯಲ್ಲಿ ಭಾರತದ ಶುಭಾಂಶು ಶುಕ್ಲಾ, ಅಮೆರಿಕದ ಪೆಗ್ಗಿ ವಿಟ್ಲನ್, ಪೋಲೆಂಡ್ನ ನವುಕ್ ಉಜ್ನಾಸ್ತಿ, ಹಂಗೇರಿಯ ಟಿಬರ್ ಕಪು ಫ್ಲೋರಿ 14 ದಿನಗಳ ಕಾಲ ಐಎಸ್ಎಸ್ನಲ್ಲೇ ಇರಲಿದ್ದಾರೆ. ಅಲ್ಲಿ 60 ರೀತಿಯ ವಿವಿಧ ಪ್ರಯೋಗಗಳನ್ನ ಗಗನಯಾತ್ರಿಗಳು ನಡೆಸಲಿದ್ದಾರೆ. ಮುಖ್ಯವಾಗಿ ಬಾಹ್ಯಾಕಾಶದ ಗ್ರಾವಿಟಿ, ಲೈಫ್, ಬಯಾಲಜಿಕಲ್, ಭೂಮಿ ವೀಕ್ಷಣೆ, ಮೆಟೀರಿಯಲ್ ಸೈನ್ಸ್ ಸೇರಿ 60 ರೀತಿಯ ವಿವಿಧ ಪ್ರಯೋಗವನ್ನ ಮಾಡಲಿದ್ದಾರೆ. ಹಾಗಾದ್ರೆ ಬಾಹ್ಯಾಕಾಶದಲ್ಲಿ ಗಗನಯಾತ್ರಿಗಳ ದಿನಚರಿ ಹೇಗಿರಲಿದೆ, ಏನೇನು ವೈಜ್ಞಾನಿಕ ಪ್ರಯೋಗಗಳು ಮಾಡಲಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಗಗನಯಾನಿಗಳ ದಿನಚರಿ ಪ್ರಯೋಗಗಳು. ಬೆಳಿಗ್ಗೆ 6 ಗಂಟೆಯಿಂದಲೇ ಸ್ಟೇಷನ್ ಪರಿಶೀಲನೆ ಶುರುವಾಗುತ್ತೆ. Breakfast, planning mission control team ಜೊತೆ ಸಭೆ, ಮಧ್ಯಾಹ್ನ ಊಟಕ್ಕೆ ಬ್ರೇಕ್, ನಂತರ ಸಂಜೆವರೆಗೂ ಕೆಲಸವಿರುತ್ತದೆ. ನಡುವೆ ರೆಸ್ಟ್ಗೂ ಟೈಮ್ ಇದ್ದು ದಿನಕ್ಕೆ ಕನಿಷ್ಠ 10 ಗಂಟೆ ಕೆಲಸ. ವೈಜ್ಞಾನಿಕ ಪ್ರಯೋಗಗಳನ್ನ ಅಂತರಿಕ್ಷದಲ್ಲಿ ಮಾಡಲಾಗುತ್ತದೆ. ಬೀಜ ಮೊಳಕೆಯೊಡುವಿಕೆ, ಪಾಚಿ ಬೆಳವಣಿಗೆ, ಸೂಕ್ಷ್ಮ ಗುರುತ್ವಾಕರ್ಷಣೆಯಲ್ಲಿ ಮಾನವ ಶರೀರಶಾಸ್ತ್ರ, ಸೂಕ್ಷ್ಮ ಗುರುತ್ವಾಕರ್ಷಣೆಯಲ್ಲಿ ಎಲೆಕ್ಟ್ರಾನಿಕ್ ಪ್ರದರ್ಶನ, ಮಾನವ ಸಂವಹನ ಸೇರಿದಂತೆ ವಿವಿಧ ಪ್ರಯೋಗಗಳು ನಡೆಯಲಿದೆ.
Axiom 4 mission ಭಾಗವಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಪ್ರವೇಶಕ್ಕೂ ಮುನ್ನ ಭಾರತದ ಗಗನಯಾನಿ ಶುಭಾಂಶು ಶುಕ್ಲಾ ಭೂಕಕ್ಷೆಯಿಂದ ತನ್ನ ಮೊದಲ ಸಂದೇಶವನ್ನ ಕಳಿಸಿದ್ರು. ಸ್ಪೇಸ್ ಕ್ರಾಫ್ಟ್ನ ಡ್ರ್ಯಾಗನ್ ನೌಕೆಯಿಂದ ಮಾತನಾಡಿರುವ ಶುಕ್ಲಾ, ದೇಶವಾಸಿಗಳಿಗೆ ನಮಸ್ಕಾರ ಎಂದು ಹೇಳುವ ಮೂಲಕ ದೇಶಕ್ಕೆ ಧನ್ಯವಾದವನ್ನ ಸಲ್ಲಿಸಿದ್ದಾರೆ. ಬಾಹ್ಯಾಕಾಶದಲ್ಲಿ ಹೇಗೆ ನಡೆಯಬೇಕು ಮತ್ತೆ ಏನು ತಿನ್ನಬೇಕು ಎನ್ನುವುದರ ಬಗ್ಗೆ ಮಗುವಿನಂತೆ ಕಲಿಯುತ್ತಿದ್ದೇನೆ ಅಂತ ಅವರು ಅಲ್ಲಿನ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ಒಟ್ಟಾರೆ ಭಾರತದ ಬಾಹ್ಯಾಕಾಶ ಇತಿಹಾಸದಲ್ಲಿ 41 ವರ್ಷಗಳ ಬಳಿಕ ಶುಭಾಂಶು ಶುಕ್ಲಾ ಮತ್ತೊಂದು ಇತಿಹಾಸವನ್ನ ಸೃಷ್ಟಿಸಿದ್ದಾರೆ. ನಾಲ್ವರು ಗಗನಯಾತ್ರಿಗಳ Axiom 4 mission ಯಶಸ್ವಿಯಾಗಿ ಅಂತರಿಕ್ಷ ತಲುಪಿದೆ. ಅವರ ಸಂಶೋಧನೆ ಯಶಸ್ವಿಯಾಗಲಿ ಅನ್ನೋದೇ ಎಲ್ಲರ ಆಶಯ. News desk, guarantee news.